ದುಡ್ಡು ವಸೂಲು ಮಾಡೋದು ಇದೇ ಕೆಲಸ. ಅವ್ರು ನಿಮಗೆ ಎರಡು ನಂಬರ್ ನಿಮಗೆ. ಹ್ಮ್. ಕೆಲವು ಕಡೆ ಪಾಪ ರೈತರು ಸ್ವಂತ ಮಾಡಿಬಿಟ್ಟಿದ್ದಾರೆ. ಹ್ಮ್ ಅಂದ್ರೆ ಆ ಹಳ್ಳಿ ಕಡೆ. ಹ್ಮ್ ಸ್ವಲ್ಪ ಇದು ದಯ ದಯಮಾಡಿ ತಾವು ಇನ್ಸ್ ಇನ್ಸ್ಪೆಕ್ಟ್ ಮಾಡಿ ಇಮಿಡಿಯೇಟ್ ಆಗಿ ಇಮಿಡಿಯೇಟ್ ಆಗಿ ಕ್ರಮ ತೆಗೆದುಕೊಳ್ಳಿ. ಯಾಕಂದ್ರೆ two two years back same problem ಆಗಿತ್ತು. ಅವಾಗ ಅವಾಗ ಏನು ಆಕ್ಷನ್ ತಗೊಳ್ಳಿಲ್ಲ. ಅವಾಗ ತಗೊಳ್ಳದೆ ಇರೋದೇ ಇವಾಗ ಈ ಈ ಅವಾಂತರ. ಹಾಂ, ದಯ ದಯಮಾಡಿ ನೋಡಿ brother, please. Okay, thank
ಮಾಡಿ ಅವತ್ತು ನೀವು ಹೇಳಿದಾಗ ಹಂಗೆ ಅಂತ ಹೇಳಿದ್ದೆ. ಅಷ್ಟೊತ್ತಿಗೆ ಏನೇನೋ ಬೇರೆ ಬೇರೆ ಆ, ಕಾರ್ಯ ಕಾರ್ಯಕ್ರಮಗಳಾಯಿತು. ಅದು ಹೇಳಕ್ಕೆ ನನಗೆ ಇಷ್ಟ ಇಲ್ಲ. ಬಟ್ ಏನಂದರೆ ರೈತರದ್ದು ಎಲ್ಲೋ ಒಂದು ಕಡೆ ಆತಂಕ ಆದಾಗ ಅವತ್ತು ಬೆಳಿಗ್ಗೆನೇ ಫೋನ್ ಮಾಡಿದರು, ಪ್ರೆಸ್ ಅವರು ಫೋನ್ ಮಾಡಿದರು, ಎಲ್ಲ ಫೋನ್ ಮಾಡಿದರು. ಆವಾಗಲೇ ನಾನು ಫೋನ್ ಮಾಡಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಫೋನ್ ಮಾಡಿ ಸರ್ವೆ ಮಾಡಿಸಿ ಬೇಗ ಅಂತ ಹೇಳಿದ್ದೀನಿ. ಅದು ನಡೀತಾ ಇದೆ. ಬಟ್ ಇವಾಗ ಇದು ಏನು ಅವಾಂತರ ಆಗಿದೆಯೋ ಇಲ್ಲಿ, ಏನು ನಮ್ಮ ಇವರು ವಾಟರ್ ಫ್ಲೋ ಎಸ್ ಅಗ್ರಹಾರಿಂದ ವಾಟರ್ ಫ್ಲೋ ಕೆಳಗಡೆ ಹೋಗುತ್ತೋ, ಇದೆಲ್ಲ ಮ್ಯಾನ್ ಮೇಡ್ ಡಿಸ್ಟ್ರಕ್ಷನ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
you. ಏ ನಮ್ಮ ಈ ಪ್ರಿನ್ಸಿಪಲ್ ಸೆಕ್ರೆಟರಿ చెప్తాను.
ಏನು ಕೆ ಸಿ ವ್ಯಾಲಿ ಅವರು ಅಲ್ಲಿಂದ ಕೆ ಸಿ ವ್ಯಾಲಿ ನೀರು ಬಿಟ್ಟಾಗ ವಾಟರ್ ಫ್ಲೋ ಹೆಂಗೆ ಹೋಗುತ್ತೆ, ಬೇರೆ ನೆಕ್ಸ್ಟ್ ಕೆರೆಗೆ ಹೆಂಗೆ ಹೋಗುತ್ತೆ ಹೆಂಗೆ ಹೋಗುತ್ತೆ, ಅದನ್ನು ಆ ಕಾಲುವೆ ರೆಡಿ ಮಾಡಬೇಕಾಗಿತ್ತು. ಆ ಕಾಲುವೆ ರೆಡಿ ಮಾಡದೆ ಇವಾಗ ಹೇಳ್ದಂಗೆ ನಮ್ಮ ಶಾಸಕರು ಪೈಪ್ ಲೈನ್ಗಳು ಹಾಕ್ಕೊಂಡು ಹೋಗ್ತಾರೆ ಫೇಸ್ ಟೂಗೆ.
ಎಲ್ಲಿ ನೋಡಿದ್ರು ಪೈಪ್ ಲೈನ್ ಇದೆ.
ಅದು ಅದೇನೋ ಉಪಯೋಗ ಆಗಲ್ಲ.
ಏ ಗೊತ್ತಾ, ನಾವು ಇದು ಇದೊಂದು ಒಂದಲ್ಲ ಇದು.
ಇವಾಗ ನೀರು ಎಲ್ಲಿ ಹರಿತಾ ಇದೆಯೋ ನೀರು ಎಲ್ಲಿ ಹರಿತಾ ಇದೆಯೋ ಅದಕ್ಕೆ ವಾಟರ್ ಫ್ಲೋ ಕರೆಕ್ಟಾಗಿ ಹೋಗಂಗೆ ಮಾಡೋದು ಜವಾಬ್ದಾರಿ ಆ ಜವಾಬ್ದಾರಿ ಅದು ಕೆ ಸಿ ವ್ಯಾಲಿ ಅವ್ರದ್ದು ಏನು ಒಂದು ಪ್ರೋಗ್ರಾಮ್ ಮಾಡಿದಾರೋ ಅದರಲ್ಲಿದೆ.
ಅಗಲ ಮಾಡ್ಬಿಟ್ರೆ ಅಗಲ ಮಾಡ್ಬಿಟ್ರೆ
ಅದು ಬಿಟ್ಬಿಟ್ಟು ನಾವು ಬೇರೆ ಎಲ್ಲೋ ಒಂದು ಕಡೆ ನೀವು ಪೈಪ್ ಲೈನ್ ಹಾಕ್ತೀವಿ ಫೇಸ್ ಟೂ ಅಲ್ಲಿ, ಎಲ್ಲಿ ರೋಜಾರ್ಪಲ್ಲಿ ಆ ಕಡೆ ಎಲ್ಲ ಹಾಕ್ತೀವಿ ಅಂದರೆ, ಆಮೇಲೆ ಎಲ್ಲಿ ಸೋಮ್ಯಾಜ್ಲಲ್ಲಿ ಆ ಕಡೆ ಎಲ್ಲ ಹಾಕ್ತೀವಿ ಅಂದರೆ, ಶ್ರೀನಿವಾಸಪುರ ಟೌನಲ್ಲಿ ಅಂದರೆ ಅದೆಲ್ಲ ಉಪಯೋಗ ಇಲ್ಲ.
ಶ್ರೀನಿವಾಸಪುರ ಟೌನಲ್ಲಿ ಹಾಕಿಲ್ವಾ? ಟೌನಲ್ಲಿ ಅದೇನು ಟೌನಲ್ಲಿ ಹಾಕಿರೋದು
ಎಲ್ಲಿ ನೀರು ಹೋಗ್ತಾ ಇದೆಯೋ ಅದನ್ನು ಫಸ್ಟು ರೆಡಿ ಮಾಡಬೇಕು ಅಂತ ಒಂದು ಆಗ್ರಹ ಮಾಡ್ತೀವಿ. ಏನು ನೆಕ್ಸ್ಟು ಹದಿಮೂರನೇ ತಾರೀಕು ದಿಶಾ ಮೀಟಿಂಗ್ ಇದೆಯೋ ಅದರಲ್ಲೂ ಈ ಕ್ವೆಶ್ಚನ್ ರೇಸ್ ಮಾಡಿ, ಈಗ ಶಾಸಕರು ಇರ್ತಾರೆ ಅವತ್ತು, ಇದನ್ನು ಒಂದು ಡಿಸ್ಕಸ್ ಮಾಡಿ ಅದನ್ನು ಹೆಂಗೆ ಎಷ್ಟು ಎಷ್ಟು ಬೇಗ ಆಗುತ್ತೆ ಒಂದು ಒಳ್ಳೆಯ ರೂಪ ತರಬೇಕು, ಮತ್ತು ರೈತರಿಗೆ ಏನೋ ಅನ್ ಅವಾಂತರ ಆಗ ಆಗಬಾರ್ದು, ಬೇರೆ ಏನೋ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮಾಧ್ಯಮ ಮುಖಾಂತರದಿಂದ. ರೈತರು ದಯವಿಟ್ಟು ನೀವೇನು ಆತಂಕ ಪಡಬೇಡಿ. ಏನು ಆ ದಿಶಾ ಮೀಟಿಂಗ್ ಆಗುತ್ತೆ ಆವಾಗಲೇ ಅವರಿಗೆ ಏನೇನು ಫಂಡ್ಸ್ ಬೇಕೋ ಏನು ಅಂತ ಯಾರಿಗೆ ಮಾಡಬೇಕಾಗುತ್ತೋ, ಪ್ರಿನ್ಸಿಪಲ್ ಸೆಕ್ರೆಟರಿ ಮೈನರ್ ಇರಿಗೇಷನ್ನು ಇಲ್ಲಾಂದರೆ ಯಾರ್ದು K C valley executive engineer ಯಾರಿದ್ದಾರೋ ಅವ್ರನ್ನೆಲ್ಲ ನೋಡಿಕೊಂಡು ಆ ಒಂದು ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇದಾರ ವಾಟ್ಸಪ್ ಕಾದೇರ ಅರ್ಥವೇ ಇಲ್ಲ ನನಗೆ. ಅವರು ಇರಿಗೇಷನ್.
ಈ ಪ್ರಕೃತಿ ದತ್ತವಾದ ವಿಕೋಪಗಳಿಂದ ಕೆಲವೊಂದು ಅನಾಹುತಗಳಾಗ್ತವೆ. ಈಗ ತಾವೆಲ್ಲ ನೋಡಿರ್ಬೋದು, ನಾವು ನೋಡ್ತಾ ಇದ್ದೀವಿ. ಹಿಮಾಲಯಗಳಲ್ಲಿ ಮೇಘಸ್ಫೋಟ, ಪ್ರವಾಹಗಳು, ಮಳೆ ವಿಪರೀತ, ಇದು ಸುನಾಮಿ, ಸೈಕ್ಲೋನು, ಇದರಿಂದ ಪ್ರಕೃತಿ ದತ್ತವಾದ ವಿಕೋಪಗಳಾಗ್ತದೆ. ಆದರೆ ಇಲ್ಲಿ ಮಾನವ ನಿರ್ಮಿತ ವಿಕೋಪಗಳಿಗೆ ನಮ್ಮ ರೈತರು ಬಲಿಯಾಗ್ತಿದ್ದಾರೆ. ಇದಕ್ಕೆ ಕಾರಣ ಏನಂತಂದರೆ, ಈ ಕೆಲವು ದಶಕಗಳ ನಮ್ಮ ಕೋಲಾರ ಬಯಲುಸೀಮೆಯ ರೈತರ ಮತ್ತು ಜನಪ್ರತಿನಿಧಿಗಳ ಒಂದು ಹೋರಾಟ ಏನಿತ್ತಲ್ಲ ಶಾಶ್ವತ ನೀರಾವರಿಗಾಗಿ, ಅದರ ಆ ಹೋರಾಟದ ಪ್ರತಿಫಲ ಕೆ ಸಿ ವ್ಯಾಲಿ ಅನ್ನೋ ಒಂದು ಯೋಜನೆಯನ್ನು ಶುರುವಾಯಿತು. ಈ ಕೆ ಸಿ ವ್ಯಾಲಿ ಯೋಜನೆ ಏನಿದೆಯಲ್ಲ, ಇದು ಮೂಲಭೂತವಾದಂತಹ ಮೂಲಭೂತ ಆ ಮೂಲ ಸ್ವರೂಪ ಏನಿತ್ತಲ್ಲ ಅದರ ಪ್ರಕಾರ ಇದು ಕೆ ಸಿ ವ್ಯಾಲಿ ಅನುಷ್ಠಾನಕ್ಕೆ ಬಂದಿದ್ದಿದ್ರೆ ಈ ಥರ ಅನಾಹುತಗಳಾಗ್ತಿರ್ಲಿಲ್ಲ. ಮೂಲ ಸ್ವರೂಪ ಏನಿತ್ತಲ್ಲ, ಆ ಕೆ ಸಿ ವ್ಯಾಲಿ ಯೋಜನೆಯನ್ನು ಹುಟ್ಟಾಕಿದವರು ಸ್ವರೂಪ ಸ್ವರೂಪ ಏನಿತ್ತಲ್ಲ, ಆ ಒಂದು ಯೋಜನೆಯಲ್ಲಿ ಕೆಲವೊಬ್ಬ ಒಂದು ಅಥವಾ ಇಬ್ಬರು ಮಹನೀಯರು ಶಿವಪೂಜೆಯಲ್ಲಿ ಕರಡಿ ದೂರದಂಗೆ ದೂರಿ ಆ ಒಂದು ಮೂಲ ಸ್ವರೂಪವನ್ನೇ ಬದಲಿಸಿ ಆ ಒಂದು ಯೋಜನೆಯ ಸ್ವರೂಪವನ್ನು ಈ ನಿರಂಕುಶ ಪ್ರಭುತ್ವದಲ್ಲಿ ಒಬ್ಬ ರಾಜಕಾರಣಿಗೆ ಅಧಿಕಾರದ ಮದ ಹತ್ತಿದಾಗ ಏನಾಗುತ್ತಲ್ಲ, ಅದಕ್ಕೆ ಇದು ನಿಜವಾದ ನಿದರ್ಶನ ಆಯಿತು. ಆ ಒಂದು ಮದವೆತ್ತ ಆನೆ ಅಂತ ಏನು ಹೇಳ್ತೀವಲ್ಲ, ಅದು ಹೆಂಗೆ ಜನರ ಮಧ್ಯೆ ನುಗ್ತದಲ್ಲ ಹಂಗೆ ನುಗ್ಗಿತು. ಇದು ನುಗ್ಗಿಬಿಟ್ಟು ಆ ಒಂದು ಕೆ ಸಿ ವ್ಯಾಲಿಯ ಮೂಲ ಸ್ವರೂಪವನ್ನು ಚೇಂಜ್ ಮಾಡಿ ಅದನ್ನು ಅವೈಜ್ಞಾನಿಕ ಅವೈಜ್ಞಾನಿಕವಾಗಿ ಅನುಷ್ಠಾನಗೊಳಿಸಿದ್ದೇ ಈ ಒಂದು ಅವಾಂತರಗಳಿಗೆ ಕಾರಣ. ನೋಡಿ, ಮುದುವಾಡಿ ಕೆರೆ ನಾವು ನೀವು ಇನ್ನೊಬ್ಬರು ನಿರ್ಮಿಸಿದ್ದಲ್ಲ, ನೂರಾರು ವರ್ಷಗಳಿಂದ ಇರೋ ಕೆರೆ. ಆ ಮುದುವಾಡಿ ಕೆರೆಯಿಂದ ನೀರು ಹೋಗಿರ್ಲಿಲ್ವಾ? ಹರಿತಾನೆ ಇತ್ತಲ್ಲ. ಇವತ್ತು ಯಾಕೆ ಈ ಥರ ಆಗ್ಲಿಕ್ಕೆ ಕಾರಣ? ಕಾರಣ ಏನಂತಂದರೆ, ಕೆ ಸಿ ವ್ಯಾಲಿ ಅವರು ಈ ಒಂದು ನೀರು ಹರಿಯುವಂಥ ಒಂದು ಈ ಕೆಳಮುಖ ಹರಿವು ಅಂತ ಏನಿರ್ತದಲ್ಲ, ಅದನ್ನು ಡಿಸ್ ಡಿಸ್ಟರ್ಬ್ ಮಾಡಿದ್ರು. ಇದರ ಮಧ್ಯದಲ್ಲಿ ಕೆಲವು ಚೇಲಾಗಳಿದಾರಲ್ಲ, ರಾಜಕಾರಣಿ ಚೇಲಾಗಳು, ಅವರು ಎನ್ ಆರ್ ಇ ಜಿ ಮಿತ್ ಇನ್ನೊಂದರಲ್ಲಿ ಮತ್ತೊಂದರಲ್ಲಿ ಚೆಕ್ ಡ್ಯಾಮ್ಗಳನ್ನು ಅವ್ರು ಇಷ್ಟ ಬಂದಂಗೆ ಕಟ್ಟಿದ್ರು. ಈಗ ಅದು ಬಂದುಬಿಟ್ಟು ಚಾನಲ್ ಏನಿದೆಯಲ್ಲ, ಇದು ಕೆಳ ಹರಿವು ಏನಿದೆಯಲ್ಲ, ಇದು ಮೈನರ್ ಇರಿಗೇಷನ್ದು ಅವರ ಒಂದು ಆಸ್ತಿ ಇದು.
ಸ್ವಾರ್ಥಕ್ಕೆ
ಅದರಲ್ಲಿ ಚೆಕ್ ಡ್ಯಾಮ್ಗಳು ಬೇರೆ ಬೇರೆಯವರು ಇಷ್ಟ ಬಂದಂಗೆ ಹಾಕೋಕೆ ಹೋದಾಗ ಅವೈಜ್ಞಾನಿಕವಾಗಿ ಚೆಕ್ ಡ್ಯಾಮ್ಗಳನ್ನು ಕಟ್ಟಿದ್ರು.
ಅದು ಒಂದು ಮೂಲಕ
ಆ ನೀರು ಎಲ್ಲಂದ್ರೆ ಅಲ್ಲಿಗೆ ಹತ್ತಾ ಇದೆ. ಹಾಗಾಗಿ ಅದು ಒಂದು ಅನಾಹುತ. ಕೆ ಸಿ ವ್ಯಾಲಿ ಅನುಷ್ಠಾನದಲ್ಲಿ ಪೈಪ್ಲೈನ್ ಹಾಕಿದ್ರು, ನೀರು ತಂದರು. ಕೆಳಮುಖವಾಗಿ ಹರಿಯುವಂಥ ನೀರಿಗೆ ಚಾನಲನ್ನು ಸರಿಯಾಗಿ ರೆಡಿ ಮಾಡಬೇಕಿತ್ತು, ಅದನ್ನು ಮಾಡಲಿಲ್ಲ. ಇದು ಎರಡು ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದರಲ್ಲಿ ಇದಕ್ಕಿಂತಲೂ ಹತ್ತು ಪಷ್ಟು ಹತ್ತು ಪಟ್ಟು ಅನಾಹುತ ಆಯಿತು. ನೀರು ಜಾಸ್ತಿ ಹರಿತು. ಈಗಲಾದರೂ ನಾಲ್ಕೈದು ದಿವಸ ಹಾಗೆ ಎರಡೂವರೆ ತಿಂಗಳು ಹರಿತು ಕಂಟಿನ್ಯೂಸ್. ಎರಡು ಸಾವಿರದ ಇಪ್ಪತ್ತು ಅದೇ ಥರ ಆಗಿತ್ತು, ಇಪ್ಪತ್ತೊಂದರಲ್ಲಿ ಅದೇ ಥರ ಆಯಿತು. ಆವಾಗ ಏನು ಮಾಡಿದ್ರು ಮೈನರ್ ಇರಿಗೇಷನ್ ಅವರು, ನೋಡಿ ತಾವು ನೋಡ್ಬೋದು, ಪೈಪ್ಗಳನ್ನು ಅಲ್ಲಿ ಇಲ್ಲಿ ತಂದು ಹಾಕಿದ್ದಾರೆ. ಏನೋ ನಾವು ರೆಡಿ ಮಾಡ್ತೀವಂತ, ಏನು ರೆಡಿ ಮಾಡಲಿಲ್ಲ, ಅಲ್ಲೇ ಮರ್ತೋದ್ರು. ಅದಾದಮೇಲೆ ಏನು ಮಾಡಿದ್ರು, ಎರಡನೇ ಹಂತದ ಕೆ ಸಿ ವ್ಯಾಲಿ ಅಂತ ಮತ್ತೆ ಪೈಪ್ ಲೈನ್ಗಳು ಹೋದ್ರು.
ಎಲ್ಲ ಕಡೆ ಇದೆ ಇವತ್ತು.
ಇದನ್ನು ರೆಡಿ ಮಾಡೋದು ಬಿಟ್ಟು ಆ ಕಡೆ ಪೈಪ್ ಲೈನ್ ಯಾಕೆ, ಪೈಪ್ ಲೈನಲ್ಲಿ ಈಸಿಯಾಗಿ ಬನ್ನಿ ದುಡ್ಡು ಬರ್ತದಲ್ಲ, ಅದಕ್ಕೆ ಹೋದ್ರು. ರೈತ ಹಾಳಾಗೋಗ್ಲಿ, ಇದು ರೈತರ ಯೋಜನೆ ಆಗಲಿಲ್ಲ. ಕೆಲವೊಂದು ಭ್ರಷ್ಟ ಅಧಿಕಾರಿಗಳು ಮತ್ತು ಸ್ವಾರ್ಥ ರಾಜಕಾರಣಿಗಳ ಯೋಜನೆ ಆಗ್ಬಿಡ್ತಿದ್ದು. ಇದು ಇದು ಇಷ್ಟಕ್ಕೆ ನಿಂತಿಲ್ಲ. ಕೆ ಸಿ ವ್ಯಾಲಿ ಅವಾಂತರ, ಈ ಒಂದು ಅವೈಜ್ಞಾನಿಕವಾದಂಥ ಅನುಷ್ಠಾನ ಏನಾಗಿದೆ, ಇದರ ಅವಾಂತರ ಇನ್ನೂ ಬಹಳಷ್ಟಿದೆ. ನೋಡಿ, ನಾವು ಈ ಜನ ನಾವೇನು ಪಾಪ ಮಾಡಿದೇವೋ ಗೊತ್ತಿಲ್ಲ. ಇಂಥ ಒಂದು ಸ್ವಾರ್ಥ ರಾಜಕಾರಣಿಗಳಿಂದ ನಾನಿವತ್ತು ಯಾರ ಹೆಸರು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕೆಂತಂದ್ರೆ ಇದನ್ನು ರಾಜಕಾರಣಕ್ಕೆ ತಿರುಗಿಸ್ತಾರೆ, ಅದು ಬೇಕಿಲ್ಲ, ರೈತರಿಗೆ ಅನುಕೂಲ ಆಗಬೇಕು.
ಅಷ್ಟೇ ಅಷ್ಟೇ.
ಈಗ ಇದನ್ನ ವೈಜ್ಞಾನಿಕವಾಗಿ ನಾವೊಂದು ಈಗ ಶಾಸಕರು ಪಾಪ ಮೊನ್ನೆ ಹಾಸ್ಪಿಟ್ಲಲ್ಲಿ ಇದ್ರು, ಹಾಗಾಗಿ ಅವ್ರು ಬರ್ಲಿಕ್ಕೆ ಆಗಿರಲಿಲ್ಲ. ಆದರೂ ಸಹ ನಾನು ಸ್ವಲ್ಪ ಹೊರಗಡೆ ಇದ್ದೆ. ಆದರೂ ನಾನು ಎಂ ಪಿ ಅವ್ರಿಗೂ ಮಾತಾಡಿದೆ, ಇವ್ರಿಗೂ ಮಾತಾಡಿದೆ, ಅವ್ರ ಅಧಿಕಾರಿಗಳು ಮಾತಾಡಿ ಅದನ್ನು ಸರ್ವೆ ಮಾಡಿ ನಾವು ರೆಡಿ ಮಾಡ್ತೀವಿ ಅಂತ ಹೇಳಿದ್ರು ಹೇಳಿದ್ದಾರೆ ಅವರು.
ಸರ್ವೆಗೆ ಹಾಕಿ ಹಾಕಿದ್ದಾರೆ, ಸರ್ವೆಗೆ ಹಾಕಿ ಒಂದು ಟ್ವೆಂಟಿ ಡೇಸ್ ಆಯಿತು.
ಸರ್ವೆಗೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಈಗ ಅವ್ರ ಬೆನ್ನತ್ತಿ
ಸರ್ವೆ ಅವ್ರು ಹೇಳಿದ್ರು ಅಲ್ಲಿ ಮಾಡಿಸ್ತೀವಿ ಅಂತ, ಪೂರ್ತಿ
ಇಲ್ಲ ಇಲ್ಲ ಉದ್ದಕ್ಕೂ
ಅಲ್ಲ, ಎಂಟೈರು
ಮಾಡಬೇಕು, ಎಂಟೈರ್ ಮಾಡಬೇಕು.
ಉದ್ದಕ್ಕೂ ಉದ್ದಕ್ಕೂ ಸ್ಟ್ರೆಚ್
ಅಲ್ಲಲ್ಲ, ಇವಾಗ ಎಂಟೈರ್ ಸರ್ವೆ ಮಾಡಬೇಕು ಅಂತ ತಹಸೀಲ್ದಾರ್ ಆರ್ಡರ್ ಮಾಡಿದ್ರು. ನೋಡಿ ಬೇಕಾದ್ರೆ ಅದು.
ಇಲ್ಲ, ನಮ್ಮ ಸುಗಟೂರಿಂದ ಸಸ್ಯಗ್ರಹಾರ ಕೆರೆಯಿಂದ ಮಣಿಘಟ್ಟವರೆಗೂ ನಮ್ಮ ಒಂದು ಕ್ಷೇತ್ರದಲ್ಲಿ, ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಏನಿದೆ ಇದನ್ನು ಬೆನ್ನತ್ತಿದ್ದಾರೆ ಶಾಸಕರು.
ಹಾಂ ಹಾಂ ಎಂಟೈರ್
ಅವ್ರ ಜೊತೆಗೆ ಸಂಸದರು ಸೊ ಅವ್ರ ಬೆನ್ನಲ್ಲಿ ನಿಂತಿದ್ದಾರೆ, ಎಲ್ಲರೂ ಇದ್ದಾರೆ.
ಎಲ್ಲ ಇದ್ದಾರೆ, ಎಲ್ಲ ಇದ್ದಾರೆ ರೈತರು, ಎಲ್ಲ ಜನ.
ಇದನ್ನು ದಯವಿಟ್ಟು ರೈತರು ಯಾರು ಕಳವಳಕ್ಕೆ, ಆತಂಕಕ್ಕೆ
ಒಂದು ನಿಮಿಷ, ಎಂ ಪಿ ಸಾಹೇಬ್ರು ಬಂದಾಗ ಚೀಫ್ ಇಂಜಿನಿಯರ್ನ ಸೆಕ್ರೆಟರಿ ಒಂದ್ಸತಿ ಸ್ಪಾಟ್ ಕರೆಸ್ಬಿಟ್ರೆ ಇನ್ನ ಸ್ಪಾಟಲ್ಲಿ ಅವ್ರು ಸಾಲ್ವ್ ಮಾಡ್ತಾರೆ ನಮ್ಮ ಸಮಸ್ಯೆ.
ಹ್ಞೂ
ಕೆರೆ ಅಂಗಳ ಇದೆಲ್ಲ.
ಕೆರೆ ಅಂಗ್ಲ ಬಂದು ಹಾಕಿರೋದು.
ಅಲ್ಲ, ಈ- ಈ ಈ ಕಾಲುವೆ ಇದೆಯಲ್ಲ, ಇದು ಹಿಂಗೆ ಮುಂದೆ ಹಂಗಿದೆ.
ಹೌದಣ್ಣ, ಹಂಗಾರೆ ಹಿಂಗೆ ಹಂಗಿದೆ ಹಂಗಿದೆ.
ಅದೇ ಅದೇ ಹಿಂಗ್ ಬರೋದು.
ಆ ನಮ್ಮ ಜಮೀನ್ ಪಕ್ಕದಲ್ಲಿ ಅದು ಉಳು ಮನೆ ನಮ್ದು.
ಈ ಮನೆ ಕಟ್ಟಿರೋದೆಲ್ಲ ಜಮೀನು.
ಅದ್ರ ಮುಂದ್ಗಡೆ ಮರಗಳು ಕಾಣಿಸ್ತಾವ ನೋಡ್ರಿ, ಸಿಲ್ವರ್ ವರ್ಕ್ ಎಲ್ಲ ಬಾರ್ಡ್ರಲ್ಲಿ, ಅದ್ರ ಪಕ್ಕದಲ್ಲಿ ಬರೋದು ನೀರು.
ಹ್ಮ್ ಹ್ಮ್
ಹಂಗ್ ಬಂದು ಈ ಕಾಲುವೆಯಲ್ಲಿ ಬಂದು ಹಿಂಗ್ ಹೋಗಿ ತುಂಬೋದು ಚಿಲ್ಪನಹಳ್ಳಿ ಕೆರೆ.
ಹ್ಮ್
ಮುದುವಾಡಿ ಕೆರೆ ಮರವೇ ಹೋದ್ರೆ ನಮ್ಗೆ ಎರಡು ಕಾಲುವೆಗಳವೆ, ಆ ಕಡೆ ಒಂದು ಈ ಕಡೆ ಒಂದು.
ಇವಾಗ three years back same problem ಇನ್ನೂ ಜಾಸ್ತಿ ಆಯಿತು.
ಅವನ್ನ
ಇದು ಸೇಮ್ ಪ್ರಾಬ್ಲಮ್ ನೋಡಿ.
ಎರಡ್ ಸಾವಿರದ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎರಡು ವರ್ಷ ಈಗ ಮಾಡಬೇಡಿರ್ರಿ, ಅವ್ರು ಮಾತಾಡ್ತಾರೆ, ನಾನು ಮಾತಾಡ್ತೀನಿ.
ಹಾಂ ಹಾಂ
ನಾನು
ಇವಾಗ
ಆ ಪೈಪ್ ಎಲ್ಲ ವಿಡಿಯೋ ಕವರೇಜ್ ಮಾಡ್ಬಿಡಿ ಸರ್.
ಆಯ್ ನೀವೆಲ್ಲ ನೀವು ಅವ್ರನ್ನ ಈ ಕಡೆ ಬರಕ್ಕೆ ಹೇಳಿ.
ಅಣ್ಣ ಹಿಂದಕ್ಕೆ ಹೋಗ್ರಿ.
ಇವಾಗ ಟೋ ಇವಾಗ ಇದು ನಮ್ಮ ಮುದುವಾಡಿ ಕೆರೆಯಿಂದ ಬರ್ತಾ ಇರೋದು ನೀರು ಟೋಟಲ್ಲು.
ಸ್ವಲ್ಪ ಹಂಗೆ ಮುಂದೆ.
ಇದು ನೋಡಿ, ಪಾಪ ಮೂರು ವರ್ಷ ಆಯಿತು ಆ ಪೈಪುಗಳೆಲ್ಲ ಇಲ್ಲಿ ಸ್ಟಾಕ್ ಮಾಡಿ ಮೂರು ವರ್ಷ ಆವಾಗ ಹಾಕ್ಬ ಹಾಕ್ಬೇಕು ಅಂತ.
ಸ್ಟೋರ್ ಮಾಡಿ
ಮತ್ತೆ ಇವೆಲ್ಲ ಕೂಡ ಇತ್ತೀಚೆಗೆ ಈ ಮಳೆಗೆ ಹೋಗಿರೋದು ರೈತರ ಬೆಲೆ ಬೆಳೆ
ರೈತರ ಬೆಳೆ
ಎಲ್ಲ ರಾಗಿ ರಾಗಿ ಎಲ್ಲ ಉಣಿದ್ದೀವಿ ಇದೆಲ್ಲ
ಇಟ್ಟಿರೋದು ಪಾಪ. ರಾಗಿ ಎಲ್ಲ ಇದೆ ಪಾಪ. ಇದು ಅದಕ್ಕೆ ಹಾಂ ರಾಗಿ ಎಲ್ಲ ಇದೆ ಕಂಪ್ಲೀಟ್.
ಅಲ್ಲಿ ಕಾಣಿಸ್ತಾ ಇದೆ ನೋಡಿ ರಾಗಿ ಉಣಿರೋದೆಲ್ಲ.
ರಾಗಿ, ರೇಷ್ಮೆ ಎಲ್ಲ ಎಲ್ಲ ಇದೆ, ಎಲ್ಲ ಹೋಗಿದೆ ಪಾಪ.
ರಾಗಿ ಇದೆ, ರೇಷ್ಮೆ ತೋಟ ಇದೆ,
ಈ ಕಡೆ ನೋಡಿ ರೇಷ್ಮೆ ತೋಟ,
ಹಾಂ
ಎಲ್ಲ ನಮ್ದೇ ಅಣ್ಣ, ಎಲ್ಲ ಕಂಪ್ಲೀಟ್
ರೈತರ ರೇಷ್ಮೆ ತೋಟ.
ಹಾಂ
ಸೊಂಟ ನಡುವದ್ದ ನೀರು
ಇದು ಮುದುವಾಡಿ ಕೆರೆಯಿಂದ ಬರೋ ಕಾಲುವೆ. ಅದು
ಕಾಲುವೆ. ಮತ್ತೆ ಇದು ಚಿಲ್ಲಪ್ಪನಹಳ್ಳಿ ಕೆರೆ ಕೆರೆ ಇದು ನೆಕ್ಸ್ಟ್ ಅಡ್ಜಾಯ್ನಿಂಗ್, ಇದ್ರ ಅಡ್ಜಾಯ್ನಿಂಗು ನೋಡಿ.
ಇದು ಚಿಲ್ಕನಹಳ್ಳಿ ಕೆರೆ ನೀರು ಹೋಗೋದು.
ಇವಾಗ ಟೋಟಲ್ ಟೋಟಲ್ ಆಗಿ ನಮ್ಮ ಸೂಟೂರು ಹೋಲು ಇದು ಎಸಗ್ರಹದಿಂದ ಸ್ಟಾರ್ಟ್ ಆಗುತ್ತೆ, ಎಸಗ್ರಹದಿಂದ ಸ್ಟಾರ್ಟ್ ಆಗುತ್ತೆ ಈ ನೀರು ನಮ್ಮ ಕ್ಷೇತ್ರದ್ದು.
ಅವ್ರು ಸ್ವಲ್ಪ ಸುಮ್ಮನೆ
ಎಸಗ್ರಹಾರ ಮತ್ತೆ ಸೂಟೂರು, ಇಲ್ಲಿ ಸೂಟೂರು ಅಲ್ಲಿವರೆಗೂ ಬರುತ್ತೆ, ಮತ್ತೆ ಮಧುವಾಡಿವರೆಗೂ, ಮತ್ತೆ ಇದು ಹೋಲೂರು, ಎರಡು ಹೋಬಳಿಗೂ ಕೂಡ ಈ ಕಾಲುವೆ ಮಾಡಿಲ್ಲ. ಟೋಟಲ್ ಆಗಿ ನಾನು ಇವಾಗ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ, ಇಮಿಡಿಯೇಟ್ ಆಗಿ ತತ್ಕ್ಷಣ. ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರು ಈಗಾಗಲೇ ನಮ್ಮ ಪಾಪ ಅವ್ರಿಗೆಲ್ಲ ಗೊತ್ತಿದೆ, ವಿಷಯ ತಿಳ್ಕೊಂಡಿದ್ದಾರೆ. ಅದು ಇದರಿಂದ ಎಸಗ್ರ ತಹಸೀಲ್ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೂ ತಿಳಿಸಿದ್ದೇವೆ, ಈಗಾಗಲೇ ಸರ್ವೆ ಮಾಡೋದಕ್ಕೆ ಅವರು ಕ್ರಮ ತೆಗೆದುಕೊಂಡಿದ್ದಾರೆ. ಮತ್ತು ಇವಾಗ ಎಸ್ ಅಗ್ರಹಾರದಿಂದ ಅಪ್ ಟು ಮನಿಘಟ್ಟ ಲಾ ಕೆರೆ ಪಾಯಿಂಟ್, ಲಾಸ್ಟ್ ಪಾಯಿಂಟ್ ಅಲ್ಲಿವರೆಗೂ ಕೂಡ ಸರ್ವೆ ಮಾಡಿ ಇದಕ್ಕೆ ಬಂದೋಬಸ್ತು ಒಂದು ರಿಂಗ್ ಬೌಂಡ್ ಮಾಡಿ ನೀರು
ರಿಂಗ್ ಬೌಂಡ್ ರಿಂಗ್ ಬೌಂಡ್ ಮಾಡಬೇಕು ಸರಾಗವಾಗಿ ಹೋಗಕ್ಕೆ.
ಸರಾಗವಾಗಿ ಹೋಗೋದಕ್ಕೆ ಅನುವು ಮಾಡಿಕೊಡ್ಬೇಕು. ಇದು ಈ ಹೋರಾಟ ಕಂಟಿನ್ಯೂ ಆಗುತ್ತೆ, ಇಷ್ಟಕ್ಕೆ ಸಾ ಬಿಡುವುದಿಲ್ಲ ನಾವು. ಸಮಸ್ಯೆ ಬರೀ ಬರೀ ಪೈ ಅಲ್ಲಲ್ಲ ಇಲ್ಲ ಕೆ ಸಿ ವ್ಯಾಲಿದು ನೋವಾಗುತ್ತೆ ಕೆಲವ ಕೆಲವಾರು ನಮ್ಮ ಶ್ರೀನಿವಾಸಪುರ ತಾಲೂಕಲ್ಲಿ ಎಲ್ಲ ಕೂಡ ಪೈಪ್ ಲೈನ್ ಹಾಕಿದ್ದಾರೆ.
ಎಲ್ಲ ಊರ್ದು ಅಣ್ಣ ಇದು, ಇದೊಂದೇ ಊರಲ್ಲ, ಎಲ್ಲ ಊರ್ದು.
ಟೌ ಟೌನ್ನಲ್ಲಿ ಟೌನ್ನಲ್ಲಿ ಯಾರಾದರೂ ಪೈಪ್ ಹಾಕ್ತಾರ? ಟೌನ್ನಲ್ಲಿ ಪೈಪ್ ಹಾಕಿ ಎಷ್ಟೋ ಕಡೆಗೆ ಕುಸಿದು ಹೋಗಿದೆ. ಟೌನ್ನಲ್ಲಿ ಮೇನ್ ರೋಡ್ ಮೇನ್ ರೋಡಲ್ಲಿ ಪಿ ಡಬ್ಲ್ಯೂ ರೋಡಲ್ಲಿ ಹಾಗೆ ಹಾಳಾಗಿದೆ. ಇವಾಗ ನೋವು ಆ ನೋವು ನಾವು ತಿಂತಾ ಇದ್ದೇವೆ. ಅದು ಸಿ ಆರ್ ಎಫ್ ರೋಡ್ ಮಾಡಿಸ್ತಾ ಇದ್ದೇನೆ ಇವಾಗ. ಅದೇ ಅಲ್ಲ, up to pipe line total ಕೆಲಸಕ್ಕೆ ಬರ ಬಾರದ ಪೈಪ್ ಲೈನ್ ಇವಾಗ ಅಲ್ಲಿ ಎಲ್ಲಿ
ವ್ಯಾಪಾರ ವ್ಯಾಪಾರ
ಹುಲಗೂರು ಕೋಟೆ, ಸೋಮೇದನಹಳ್ಳಿ ಎಲ್ಲ ಕಡೆ ಪೈಪ್ಲೈನ್ ಹಾಕಿದ್ದಾರೆ. ಯಾಕಂದ್ರೆ ಪೈಪ್ಲೈನ್ ಈಸಿ ದುಡ್ಡು ಬರುತ್ತಲ್ಲ, ಹಾಂ ದುಡ್ಡು ಏನು ಬೇಕಾದ್ರೂ ಮಾಡ್ಬೋದು. ಸುಮ್ಮನೆ ಎಲ್ಲ ಹೇಳಿದರೆ ನಾಚಿಕೆ ಆಗುತ್ತೆ. ಅಬ ಅದರ ಕೆ ಸಿ ವ್ಯಾಲಿಯಲ್ಲಿ ಅನಾಹುತಗಳಾಗಿರೋದು ಎಲ್ಲ ಎಲ್ಲ ಜ ಅದಕ್ಕೆ ಓನರ್ಸೇ, ದೊಡ್ಡ ದೊಡ್ಡ ನಾಯಕರೆಲ್ಲ ಅದು ಓನರ್ಸೇ. ಅದಕ್ಕೆ ಮಾತು ಹೇಳ್ತಾರೆ ಅಲ್ಲ, ಇದಕ್ಕೆ ಯಾಕೆ ಮಾಡಬಾರ್ದು? ಎರಡು ವರ್ಷ ಎಲ್ಲ ಅಧಿಕಾರದಲ್ಲಿ ಇದ್ರಲ್ಲ, ಅವಾಗ ಯಾಕೆ ಇದು ಬಂದೋಬಸ್ತ್ ಮಾಡಬಾರ್ದು?
ಅವ್ರು ಯಾರು ಮಾತಾಡ್ತಾರ ನೋಡೋಣ. ನಾವು ಸ್ವಲ್ಪ ಸೈಲೆಂಟ್ ಆಗಿರ.
ಕಣ್ಣು ಕಾಣಿಸ್ಲಿಲ್ವ ಅವಾಗೆ?
ಜಿಲ್ಲಾ ಮಂತ್ರಿಗಳಿದ್ದಾರೆ.
ಅಲ್ಲ, ಅದು ಏನು ಏನಾದರೂ ಆಗಲಿ, ಅವ್ರ ಯಾರಾದರೂ ಆಗಲಿ, ಅವರು ಅಧಿಕಾರದಲ್ಲಿದ್ದರು ಇದು ಇದು ಇದಕ್ಕೆ ಬೇಕಾದಷ್ಟು ಹಣ ಖರ್ಚು ಮಾಡಿದ್ದಾರೆ, ಕೋಟ್ಯಾಂತರ ರೂಪಾಯಿ, ಅಷ್ಟು ಅಷ್ಟು ಬೇ ಹಾಂ ಸಾವಿರಾರು ಕೋಟಿ ಯಾವಾಗ ಬೇಕೋ ಅವಾಗೆಲ್ಲ ಹಣ
ಶಾಶ್ವತ ಪರಿಹಾರ ಸಾವಿರಾರು ಕೋಟಿ
ಅಚ್ಚುಕಟ್ಟು ರಸ್ತೆ ಮಾಡ್ಕೊಡ್ತೀವಿ ಅಂದ್ರು ರೈತರಿಗೆಲ್ಲ, ಅದು ಮಾಡಲಿಲ್ಲ.
ಇಸ್ಕೊಂಡಿದ್ದಾರೆ ಸರ್ಕಾರದಿಂದ. ಯಾಕೆ ಖರ್ಚು ಮಾಡಲಿಲ್ಲ? ಏನಾಗಿದೆ ಈ ಹಣ? ಬರೀ ಪೈಪ್ಲೈನ್ ಹಾಕೋದಕ್ಕೆ ಈ ಕೆ ಸಿ ವ್ಯಾಲಿ ಇರೋದು, ಅದ್ರಲ್ಲಿ ದುಡ್ಡು ಹೊಡೆಯೋದಕ್ಕೆ? ಇಲ್ಲ, ಬೇರೆ ಭಾರಿ ನೋವಾಗುತ್ತೆ ಇದಕ್ಕೆ. ಇದು ನಾವು ಇಷ್ಟಕ್ಕೆ ಬಿಡುವುದಿಲ್ಲ, ಭಾರಿ ಹೋರಾಟ ಮಾಡ್ತೇವೆ.
అన్న ఇప్పుడు వెనక ఆ బెల్లంబరి ఎడంతా వాడంతా చెప్పి బెల్లంబరి మంది అన్న వచ్చిన్నాడు.
ಹಾಂ ಹಾಂ
వాడు మాకు తోటలంతా నిండిపోయింది.
ಅಲ್ಲ, ಇದಿಷ್ಟಕ್ಕೆಲ್ಲ ಸೀಮಿತವಾಗಿಲ್ಲ.
పొయ్యాకయ్యలే లోపలికి.
ಬಹುಶಃ ನೀವು ಅಪ್ ಟು ಎಸಗ್ರದವರೆಗೂ ಹೋದರೆ ಎಂಟೈರ್ ಆ ರೀಚ್ ಎಲ್ಲ ಕಂಪ್ಲೀಟ್ ಎಸಗ್ರದಿಂದ ನಮ್ಮ ಮನೆಗಟ್ಟ
ಅಣ್ಣ,
ಮಣಿಘಟ್ಟ ಅವರು.
ಲಾಸ್ಟ್ ಪಾಯಿಂಟ್ವರೆಗೂ ಎಲ್ಲ ಕಂಪ್ಲೀಟ್ ಕಂಪ್ಲೀಟ್ ಇದೇ ಇದೇ ಟೈಪು
ಬೆಳ್ಳಂಬರಿ, ಮುದುವಾಡಿ, ಹೊಸಳ್ಳಿ ಲ್ಯಾಂಡ್ಸ್ ಎಲ್ಲ ಇದಾಗ ಹೋಗಿದೆ ಅಣ್ಣ.
ಆಜು ಬಾಜು ಇರೋ ಜಮೀನುಗಳವರೆಲ್ಲ
ಎಲ್ಲ ಎಲ್ಲ ಹೋಗಿದೆ. ರೈತರು ಬದುಕಬೇಕಾಗಿಲ್ಲ. ಏನೋ ಅಷ್ಟೋ ಇಷ್ಟೋ ಮಳೆ ಬಂದರೆ ಏನೋ ಹಾಂ ಹಾಂ ಏನು ಏನು ಏನಕ್ಕೆ
ಇನ್ನು ನಾಲ್ಕು ತಿಂಗಳು ನಾವು ಒಳಗೆ ಬರಂಗಿಲ್ಲ, ಇಲ್ಲಿ ಇಲ್ಲಿ ಏನು ಮಾಡಂಗಿಲ್ಲ. ಎಲ್ಲ ಅಣ್ಣೆಲೆ ಹಾಕದೆ ರೇಷ್ಮೆ ತೋಟ ಕಂಪ್ಲೀಟ್ ಅಣ್ಣೆಲೆ ನೋಡಿ, ಎಲ್ಲ ಎಲ್ಲೋ ಇಷ್ಟು ಬಂದ್ಬಿಟ್ಟದೆ ಎಲ್ಲ ಅಲ್ಲಿ. ಅಲ್ಲಿ ಎಂಟು ಎಕರೆ ಕಂಪ್ಲೀಟ್ ಎಲ್ಲ ಅಣ್ಣೆಲೇನೆ, ಹುಳು ಮೇಯ್ಸಂಗೆ ಇಲ್ಲ. ನಾವು ಬೇರೆ ಸೊಪ್ಪು ಸೊಪ್ಪು ಕೊಂಡು ಮೇಯಿಸ್ತಾ ಇದೀರಿ ಇವಾಗ.
ನೋಡಿಪ್ಪ, ನಾವು
ಇಲ್ಲಿ ಅಗಲ ಮಾಡೋದು ಬಿಟ್ಬಿಟ್ಟು ಅಲ್ಲಿ ಜಂಬಾಪುರ ಹತ್ರ ಅಗಲ ಮಾಡ್ಬಿಟ್ರೆ ಆಗುತ್ತಾ? ನೀರು ಬರೋದು ಮೇಲಿಂದ,
ಅಲ್ಲಿ ಮಾತಾಡ್ತಾರೆ
ಹಾಂ
ಇಲ್ಲಿ ಮಾಡ್ಬೇಕು ಅಗಲ.
ಅಲ್ಲಿ ನಡ್ರಿ ಹಂಗಾದ್ರೆ
ಇಲ್ಲಿ ಸರಾಗವಾಗಿ ಹೋದ್ರೆ ಅಲ್ಲಿ ಹೋಗ್ತದೆ ನೀರು.
ಅಲ್ಲ, ಎಂಟ ಎಂಟೈರ್ ಬಂದು ಬಂಡು ಕ್ರಿಯೇಟ್ ಆಗ್ಬೇಕು ಇವಾಗ.
ಸಾಕು ಅಲ್ಲಿ ಮಾತಾಡ.
ಎಲ್ಲಿಂದ ಎಸ ಅಲ್ಲ, ಎಸಗ್ರಹದಿಂದ ಇವಾಗ ಸುಟೂರು ಅಲ್ಲ, ಎಸ್ ಎಸಗ್ರಹದ ಎಸಗ್ರಹದಿಂದ ಸರ್ವೆ ಮಾಡಿ ಅಲ್ಲಿ ಅಲ್ಲಿ ಸೂಟೂರು ಏರಿ ಇದೆಯಲ್ಲ, ಅವೆಲ್ಲ ಎಲ್ಲ ಏರಿ ಇದೆ, ಅದನ್ನು ಕ್ಲೀನ್ ಮಾಡಿ ಬಂದೋಬಸ್ತ್ ಮಾಡಿ ಈ
ಮುದುವಾಡಿ ಕೆರವೆಯಿಂದ ಎಸ್ ಅಗ್ರಹಾರದಿಂದ ಜನಘಟ್ಟ ಅಣ್ಣ, ಎಸ್ ಅಗ್ರ ಅಣ್ಣ ಅಣ್ಣ ಎಸ್ ಅಗ್ರಹಾರದಿಂದ ಜನಘಟ್ಟಕ್ಕೆ ಬರ್ತದೆ, ಜನಘಟ್ಟೆಯಿಂದ ಮುದುವಾಡಿಗೆ ಬರೋದು.
ಹ್ಞೂ ಅದೇ ಅದೇ
ಮುದುವಾಡಿ ತುಂಬ್ರೆ ಚಿಲ್ಪನಹಳ್ಳಿ, ಚಿಲ್ಪನಹಳ್ಳಿ ತುಂಬ್ರೆ ಮಣಿಘಟ್ಟ.
ಅಲ್ಲ, ಎಂಟೈರ್ ರೀಚ್ ನಾನು ಹೇಳ್ತಾ ಇರೋದು, ಎಂಟೈರ್ ರೀಚ್ ಅನ್ನ ನಾವು ಬಂದೋಬಸ್ತ್ ಮಾಡಬೇಕು ಅಂತ ನಾನು ನಮ್ಮ ಡಿಮ್ಯಾಂಡು.
ಹಾ, ಕಂಪ್ಲೀಟ್ ಎರಡೂ ಕಡೆ ಸರ್ವೆ ಮಾಡಿಸ್ಬಿಟ್ಟು ಒಂದ್ ಎಂಟು ಅಡಿ ಬಂದ್ ಮಾಡ್ಬಿಟ್ರೆ ನಮ್ಗೆ ಎಷ್ಟೇ ಮಳೆ ಬಂದ್ರೂ ಕೆರೆ ಕೋಡೆ ಹೋದ್ರು ನೀರು ಬರಲ್ಲ ನಮ್ಮ ಜಮೀನುಗಳೊಳಕ.
ಹಾಂ ಹಾಂ ಅಲ್ಲ, ಇದರಿಂದ ಪ್ರವಾಹದ ಭೀತಿ ಬರುತ್ತೆ, ಪ್ರವಾಹ ಭೀತಿ ಅಲ್ಲ, ಹಳ್ಳಿಗಳ ಮೇಲೆ ಬರುತ್ತೆ ಮುಂದಕ್ಕೆ.
ಇದು ಪ್ರವಾಹನೇ, ಇದು ಪ್ರವಾಹನೇ ಇದು. ಇನ್ನ ಹ್ಮ್ ಹೇಳಿ,
ನಮಗೆಲ್ಲೂ ಇಂಥ ಇಂಥ ಅವ್ಯವಸ್ಥೆ ಇಲ್ಲ ನಮ್ಮ ಜಿಲ್ಲೆಯಲ್ಲಿ. ಇವಾಗ ನೋಡ್ತಾ ಇದ್ದೀವಿ ಹೊಸದಾಗಿ ಕ್ರಿಯೇಟ್ ಮಾಡು, ನಾ ಇವರೇ ಕ್ರಿಯೇಟ್ ಮಾಡ್ತಾ ಇದ್ದಾರೆ.
ನಾವ್ ಹೇಳ್ಕೊಂಡಿರ್ಲಿಲ್ಲ, ಅವ್ರು ಮಾಡಿದ್ದಕ್ಕೆ ಹೇಳ್ಕೊಂತಾರೆ ಎಲ್ಲ.
ಹಾಂ ಹಾಂ
ಇವು ಹಾಳಾಗೋಗ್ಲಿ ಅಂತ ಬಿಟ್ಬಿಟ್ಟಿದ್ರು ನಾವು.
ಹಾಂ
ಇವಾಗೇನೋ ನೀರು ಹೊಲಗಳ ಮ್ಯಾಗ ಬಂದು ಇನ್ನು ಎರಡು ದಿವಸ ಊರುಗಳಾಗ ದೂರ್ತಾವ,
ಹಾ.
ನೋಡಿ.
ಮನೆಗೆಲ್ಲ ಹೊಡ್ಕೊಂಡು ಹೋಗ್ತಾವ.